ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಈ ನಮ್ಮ ಶಾಪ್ ಬಂದು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಡ್ತೀವಿ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರ್ತದೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತು ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೂ ಒಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ರೋಡ್ ಉದ್ದಕ್ಕೂ ಕರೆಯೋರು ಕೂಡ ಇರ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಮೆಟ್ಲತ್ತ ಜಾಗದಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ. ಆ ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಆ ನಿಮ್ಮ ಮುಂದೆ ಬರ್ತಿದ್ದಂಗೆ ಲೆಫ್ಟ್ ಸೈಡ್ಗೆ ಒಂದು ಶುಭ ಮಂಗಳಂ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಬರುತ್ತೆ. ಆ ಅಂಗಡಿ ಪಕ್ಕದಲ್ಲೇ ಟರ್ನ್ ಆದರೆ ನಮ್ಮ ಬೋರ್ಡೇ ಕಾಣಿಸುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೇನೋ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ. ಜೊತೆಗೆ ನಮ್ಮಲ್ಲಿ ನಿಮಗೆ 250 ರೂಪಾಯಿಂದ 60,000 ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕುತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ರತಿಯೊಂದು ವೆರೈಟಿನೂ ಸಿಕ್ಕುತ್ತೆ.
ಓಕೆ
ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗ್, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು 3,000 ರೂಪಾಯಿಂದ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ.
ಓಕೆ ಸರ್.
ಈ ಸಲ ನಾನು ನಿಮಗೆ ಒಂದು 3,300 ರೂಪಾಯಿ ರೇಂಜಲ್ಲಿ ಒಂದು ಎಕ್ಸಲೆಂಟ್ ಐಟಮ್ ತಂದಿದ್ದೀನಿ.
ಹ್ಞೂ
3,300 ರುಪೀಸ್ಗೆ ಸಖತ್ತಾಗಿದೆ ಮೇಡಮ್ ಸಾರಿದು.
ಓಕೆ.
ಆ ಡಿಸೈನು ಮತ್ತು ಆ ಕಾಂಟ್ರಾಸ್ಟು ಜಸ್ಟ್ ಅಬ್ಸರ್ವ್ ಮಾಡಿ. ಉಟ್ಟರೆ ಮಾತ್ರ ಭಾಳ ಲುಕ್ ಬರುತ್ತೆ. ಅಫಿಷಿಯಲ್ ಲುಕ್ಕು, ಕಾಂಟ್ರಾಸ್ಟ್ಗಳೆಲ್ಲ ಕಂಪ್ಲೀಟ್ ಡಿಸೈನರ್ ಲುಕ್ ಮೇಡಮ್.
ಹ್ಞೂ ಹ್ಞೂ
ಎಲ್ಲ ಹೊಸ ಹೊಸ ಕಾಂಟ್ರಾಸ್ಟ್ಗಳೇ ಬರುತ್ತೆ.
ಹ್ಞೂ
ಕಲರ್ಸ್ ಅಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ ಮೇಡಮ್. ಯಾವ ಕಲರ್ ತೊಗೊಂಡ್ರು ಯಾವ್ದು ತೊಗೊಳ್ಬೇಕು ಯಾವ್ದು ಉಡಬೇಕು ಅಂತ ಕನ್ಫ್ಯೂಷನ್ ಆಗಬೇಕು, ಅಷ್ಟು ಚೆನ್ನಾಗಿರ್ತಕ್ಕಂಥ ಕಲರ್ಸ್ಗಳು ಅಬ್ಸರ್ವ್ ಮಾಡಿ. ಹಾಗೆ ಬೆಲೆ ಬಂದು ನಿಮಗೆ 3,300 ರುಪೀಸು. ಒಂದೊಂದು ಐಟಮ್ನು ಹಾಗೆ ನೋಡ್ತಾ ಹೋಗಿ ಮೇಡಮ್. ಎಲ್ಲ ಕಂಪ್ಲೀಟ್ ಡಿಫ್ರೆಂಟ್ ಐಟಮ್ಸೇ ನೋಡಿ, ಎಲ್ಲ ಹೊಸ ಹೊಸ ಐಟಮ್ಸೇ ನೋಡಿ. ಫ್ಯಾನ್ಸಿ ಡಿಸೈನರ್ ವೇರ್ಸ್ ಇವೆಲ್ಲ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಸೂಪರ್ ಆಗಿರುವಂಥ ನಮ್ಮ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ರವರ ಎಕ್ಸ್ಕ್ಲೂಸಿವ್ ಪ್ಯಾಟರ್ನ್ಸ್ ಆ್ಯಂಡ್ ಎಕ್ಸ್ಕ್ಲೂಸಿವ್ ವೆರೈಟೀಸ್ಗಳನ್ನ. ಸೊ ಈ ಸೀರೆಯ ಬೆಲೆ ಬಂದ್ಬಿಟ್ಟು ನಿಮಗೆ 3300 ರೂಪಾಯಿ ಮಾತ್ರನೇ.
300 ರೂಪಾಯಿ ಆಗಿರುತ್ತೆ. ಎಸ್,
ಯಾರಿಗಾದ್ರೂ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್.
ಈ ಸಲ ಒಂದು 3,500 ರುಪೀಸ್ ರೇಂಜಿಗೆ ಒಂದು ಕ್ರೇಪ್ ಸ್ಯಾರಿ ಕೊಡ್ತಾ ಇದ್ದೀನಿ. Half and half with print ಬರುತ್ತೆ.
okay. ಹಾಂ ಹಾಂ, digital printed crepe silk saree.
variety ಭಾಳ ಚೆನ್ನಾಗಿದೆ. Yes madam,
So like ನೋಡಲಿಕ್ಕೆ ಸೇಮ್ ಟು ಸೇಮ್ ನಮಗೆ Mysuru crepe silk saree.
Mysuru silk crepe ಥರನೇ ಇದೆ, ಬಟ್ ಮೈಸೂರು ಸಿಲ್ಕ್ ಪ್ಯೂರ್ ಅಲ್ಲ ಇದು. ಇದು ಬಂದು ಇಮಿಟೇಷನ್ ಬರುತ್ತೆ.
Okay,
ಬೆಲೆ ಬಂದು 3,500 ಮೇಡಮ್. 3,500ಗೆ ನಾನು ಈ ಕ್ವಾಲಿಟಿ ಕೊಡ್ತಾ ಇದ್ದೀನಿ ಅಂತಂದರೆ ಕ್ವಾಲಿಟಿ ಪ್ರೀಮಿಯಂ ಕ್ವಾಲಿಟಿನೇ.
ಏಕ್ದಮ್ ಪ್ರೀಮಿಯಮ್.
ಬನ್ನಿ ನೀವು ಚೆಕ್ ಮಾಡಿ ಆಮೇಲೆ ತೊಗೊಂಡೋಗಿ.
ಆ ಶೈನಿಂಗ್ ಕೂಡ ಮೈಸೂರು ಸಿಲ್ಕಲ್ಲಿ ಯಾವ ಥರ ಇದೋ ಅದೇ ಥರನೇ ತೊಗೊಂಡ್ಬಂದಿದ್ದಾರೆ.
ಅಲ್ಲ, ಈಗ ನಿಮಗೆ ವಿಡಿಯೋದಲ್ಲಿ ನೋಡ್ತಾರೆ ಪ್ಯೂರ್ ಅಂತಲೇ ಫೀಲ್ ಆಗುತ್ತೆ.
ಹತ್ರದಿಂದ ತೋರಿಸ್ತೀನಿ ನೋಡ್ರಿ, ಅಷ್ಟು ಕ್ವಾಲಿಟಿ ಇದೆ.
ನಾನು ಪ್ಯೂರ್ ಅಂತಲೇ ಹೇಳ್ಬಿಡ್ಬೋದು, ಬಟ್ ಕಸ್ಟಮರ್ ಅಟ್ರಾಕ್ಷನ್ಗೋಸ್ಕರ ಸುಳ್ಳು ಹೇಳಲಿಕ್ಕೆ ನನಗೆ ಇಷ್ಟಪಡಲ್ಲ ನಾನು.
ಹ್ಞೂ
ನೀವು ಇಲ್ಲಿ ಬನ್ನಿ, ಟಚ್ ಮಾಡಿ ಫೀಲ್ ಮಾಡಿ ಆಮೇಲೆ ತೊಗೊಂಡೋಗಿ. ಕ್ವಾಲಿಟಿ ಪ್ರೀಮಿಯರ್ ಕ್ವಾಲಿಟಿ.
ಕಲರ್ಸ್ಗಳು ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ಮೇಡಮ್.
ಸೊ ಇದು ನನ್ನ ಪರ್ಸ್ನಲ್ ಫೇವ್ರೆಟ್ ಕಲೆಕ್ಷನ್ಸು. ನೀವು ಕೂಡ ವಿಡಿಯೋ ನೋಡೋರು ಡೆಫಿನೆಟ್ ಆಗಿ ಈ ಸೀರೆಗಳನ್ನ ಬಂದು ಪರ್ಚೇಸ್ ಮಾಡ್ಕೊಂಡು ಹೋಗಿ, ಅಷ್ಟು ಚೆನ್ನಾಗಿದೆ.
ಎಲ್ಲ ಹೊಸ ಹೊಸ ಕಲರ್ಸ್ಗಳ.
So usually mode on recommendation ಅಂತ ಇರುತ್ತಲ್ಲವ್ರ, ಸೊ ಈ ಸತಿ ಈ ವಿಡಿಯೋವಿನ Mode On recommendation obviously ಈ ಸ್ಯಾರಿನೇ ಆಗಿರುತ್ತೆ.
ಹೌದು ನೋಡಿ
ತುಂಬಾ ಚೆನ್ನಾಗಿದೆ, ಏಕ್ದಮ್ ಪ್ರೀಮಿಯಂ ಇದೆ. ನಿಮಗೆ ಏನಾದರೂ ಪ್ರೀಮಿಯಂ ಸೆಮಿ ಕಂಚಿ ಮೈಸೂರು ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೂ ನೀವು ಕೂಡ ಇಲ್ಲೇ ಬಂದು ಪರ್ಚೇಸ್ ಮಾಡ್ಕೊಬೋದು. ಯಾವುದಾದ್ರೂ ತೊಗೊಳ್ಳಿ, ಲೈಕ್ ಸೆಮಿ ಕಂಚಿ ಸೀರೆ ಆದರೂ ತೊಗೊಳ್ಳಿ, ಸೆಮಿ ಮೈಸೂರು ಸಿಲ್ಕ್ ಸ್ಯಾರೀಸ್ ಎಲ್ಲ ತೊಗೊಳ್ಳಿ, ಎಲ್ಲನೂ ಬಂದ್ಬಿಟ್ಟು the best ಕಲೆಕ್ಷನ್ಸಲ್ಲಿ ಈ ಸೆಗ್ಮೆಂಟಲ್ಲಿ ನಿಮಗೆ ಸಿಕ್ಬಿಡುತ್ತೆ.
ಮೇಡಮ್, ಈಗ ನಾನು ಈ ರಾಮ ಗ್ರೀನ್ ಹಾಕೋಣ, ಚೆನ್ನಾಗಿದ್ದು ರಾಮ ಗ್ರೀನ್ ಸೂಪರ್ ಆಗದೆ ಮೇಡಮ್. ಇದ್ರ ಬೆಲೆ ಬಂದು 3800 ರೂಪಾಯಿ ಮೇಡಮ್. ಇದು ಬಂದು 50-50 ರೇಷ್ಮೆ, ಅಂದರೆ 50% ಮಿಕ್ಸು 50% ರೇಷ್ಮೆ ಬರುತ್ತೆ.
ಓಕೆ. ಹ್ಞೂ ಹ್ಞೂ
ನೋಡಲಿಕ್ಕೆ ಈ ಕ್ವಾಲಿಟಿ ನಿಮಗೆ ಪ್ಯೂರ್ ಥರನೇ ಫೀಲ್ ಆಗುತ್ತೆ.
ಹ್ಞೂ
ಬಂದು ಬೇಕಂದ್ರೆ ಚೆಕ್ ಮಾಡಿ ನೋಡಿ ನೀವು.
ಹ್ಞೂ ಹ್ಞೂ
ಇದ್ರ ಬೆಲೆ ಬಂದು ನಿಮಗೆ 3800 ರೂಪಾಯಿ ಮೇಡಮ್.
3800 ಸೂಪರು.
3800 rupees. Super quality, ಸಖತ್ತಾಗಿದೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಸೂಪರ್. ನೋಡಿ ನೋಡಿ ಈ ಕಲರ್ ನೋಡಿ ಮೇಡಮ್. ಈ ಸಾರಿ ನೀವು ಅಬ್ಸರ್ವ್ ಮಾಡಿ, ನಿಮಗೆ ಪ್ಯೂರ್ ಏನು ಲುಕ್ ಬರುತ್ತೆ ಸೇಮ್ ಲುಕ್ ಬರಲ್ಲ ಅನ್ನೋದು ನನಗೆ ಹೇಳಿ. ನೋಡಿ ನೋಡಿ ಹೇಗೆ ಸ್ಯಾರಿ ಪ್ಯೂರ್ ಇಲ್ಲ ಅಂತ
<laughs> ಏನಂತ ಹೇಳ್ಬೇಕು ಸರ್? <laughs> Yes, obviously.
ನೋಡಿ.
So friends, ನೋಡ್ತಾ ಇದ್ರಲ್ಲ, ಜೋಕ್ಸ್ ಅಪಾರ್ಟ್, ಬಟ್ ನೀವು ಇಲ್ಲಿ ಬಂದ್ರಿ ಅಂದರೆ ನಿಮಗೆ ರೇಷ್ಮೆ ಸೀರೆಗಳೆಲ್ಲ ಅಷ್ಟು ಪ್ರೀಮಿಯಮ್ ಆಗಿರುತ್ತೆ.
ಹೌದು ನೋಡಿ, ಹೌದು,
ನನಗೆ ಪರ್ಸ್ನಲ್ ಆಗಿ ನಾನು ಪ್ರತಿ ವಿಡಿಯೋದಲ್ಲೂ ಹೇಳಿರ್ತೀನಿ, ಇಲ್ಲಿ ನಿಮಗೆ ಕ್ವಾಲಿಟಿ ಸೂಪರ್ ಆಗಿರುತ್ತೆ, ಕ್ವಾಲಿಟಿ ಕಾಂಪ್ರಮೈಸ್ ಮಾಡಿರಲ್ಲ ಶುಭಲಕ್ಷ್ಮಿ ಸಿಲ್ಕ್ಸ್ ಅವರು ಅಂತ.
ಎಸ್
ಸೊ ಅದೇ ಥರನೇ ಇದನ್ನು ಬಡ್ಜೆಟ್ ಫ್ರೆಂಡ್ಲಿ, ಕ್ವಾಲಿಟಿ ಮೇಲೆ ಯಾವುದೇ ರೀತಿಯಾದ ಏನು ಹೇಳೋದು ಡೌಟ್ಸೇ ಬೇಡ ನಿಮಗೆ. ಅಷ್ಟು ಸೂಪರ್ ಆಗಿರುವಂಥ ಸೀರೆಗಳು ಅಫೋರ್ಡಬಲ್ ಪ್ರೈಸಲ್ಲಿದೆ.
100%.
ಬೇಕು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್.
ಎಲ್ಲರೂ ಗ್ರೀನ್ಗೆ ಪಿಂಕ್ ಬಾರ್ಡ್ರು ಫ್ಯಾನ್ಸಿ ಕಾಂಟ್ರಾಸ್ಟ್ಗಳು ಕೊಡಿ ಅಂತ ಕೇಳ್ತಾ ಇದ್ರು. ಈ ಸಲ ಎಲ್ಲ ಕಂಪ್ಲೀಟು ಬ್ರೈಡಲ್ ಸೆಲೆಕ್ಷನಲ್ಲಿ ಫ್ಯಾನ್ಸಿ ಕಾಂಟ್ರಾಸ್ಟ್ ತಂದಿದ್ದೀನಿ.
Okay, ಸೂಪರ್.
ಇದ್ರ ಬೆಲೆ ಬಂದು ನಿಮಗೆ 4,000ರಿಂದ 4,500 ರೂಪಾಯಿ ಒಳಗಡೆ ಬರುತ್ತೆ.
ಓಕೆ,
ಒಂದೊಂದು ಡಿಸೈನು ಕೂಡ ಹೇಗಿದೆ ಅಂದರೆ ಮೇಡಮ್ ಅವರೇ, ನೀವು ರಿಸೆಪ್ಷನ್ಗೆ ಉಟ್ರೆ ನೋಡಿದವರು ಖುಷಿ ಆಗಬೇಕು, ಉಟ್ಟವರು ಖುಷಿ ಆಗಬೇಕು. ಯಾಕಂತಂದರೆ ನೋಡಿದವರು ಚೆನ್ನಾಗಿದೆ ಅಂತ ಹೇಳಿದಾಗ ಉಟ್ಟವರು ಖುಷಿ ಆಗುತ್ತೆ. ಹಾಗಾಗಿ ಒಂದೊಂದು ಸಾರಿನೂ ಕೂಡ ಭಾಳ ಭಾಳ ಚೆನ್ನಾಗಿದೆ. ನಾನು ನಿಮಗೆ ಗ್ರೀನ್ ಪಿಂಕ್ ಬಾರ್ಡ್ರನ್ನ ಓಪನ್ ಮಾಡ್ತಾಯಿದ್ದೀನಿ. ಈ ಸಾರಿ ಅಬ್ಸರ್ವ್ ಮಾಡಿ madam.
full grand ಆಗಿದೆ.
ಇದು 4,000ರಿಂದ 4,500 ರೂಪಾಯಿ ರೇಂಜ್ ನೋಡಿ.
ಎಸ್, ಕಂಪ್ಲೀಟ್ಲಿ ಫುಲ್ಲಿ ಗ್ರ್ಯಾಂಡ್ ಆಗಿರುವಂತಹ ಸೀರೆ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಆ್ಯಂಡ್ ಇದ್ರ ಬಾರ್ಡ್ರೇ ಬಂದ್ಬಿಟ್ಟು ಬೆಸ್ಟ್ ವಿಷಯ. ನೋಡ್ತಾ ಇದ್ರೆ ಬೇಬಿ ಪಿಂಕ್ಗೆ ಬಾಟಲ್ ಗ್ರೀನ್ ಕಾಂಬಿನೇಷನ್ನು ರೆಗ್ಯುಲರ್ ಅಲ್ವೇ ಅಲ್ಲ ಇದು.
ಎಸ್,
ಎಲ್ಲೋ ಒಂದೊಂದು ಕಡೆ ಯಾವುದಾದ್ರೂ ಒಂದು ಸೀರೆ ಹಂಗೆ ಸಿಗುವಂಥದ್ದು.
100% ಅಲ್ಲ.
ಇದಕ್ಕೆ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸು ಪಿಂಕ್ ಬ್ಲೌಸಲ್ಲೇ, ಅಂದರೆ ಬೇಬಿ ಪಿಂಕ್ ಕಲರಲ್ಲೇ ನಿಮಗೆ ಬ್ಲೌಸು ಸಿಕ್ಬಿಡುತ್ತೆ.
ಹೌದು, ಕಲರ್ಸ್ಗಳು ನೋಡಿ ಮೇಡಮ್.
ಸೊ
ಜೊತೆಗೆ ಇನ್ನೊಂದೇನೆಂದರೆ ಇದ್ರ ಲುಕ್ಕು ನೀವು ಅಬ್ಸರ್ವ್ ಮಾಡ್ಬೇಕು ಮೇಡಮ್. ಇದು ಸೇಮ್ ನಿಮಗೆ ಪ್ಯೂರ್ಗೇನೆ ಟಕ್ಕರ್ ಕೊಡೋಂಥ ಐಟಮ್ ಇದು.
ಓಕೆ,
ನೋಡೋಕ್ಕೆ ಪ್ಯೂರ್ ಥರನೇ ಅನಿಸುತ್ತೆ, ಬಟ್ ನಾನು ಇರೋ ರಿಯಾಲಿಟಿ ಹೇಳಿ ಸೇಲ್ ಮಾಡ್ತೀನಿ, ಇದು ಪ್ಯೂರ್ ಅಲ್ಲ ಅಂತ. ನೋಡಿ
ನನಗೆ ಈ ಸೆಲೆಕ್ಷನ್ಸೇ ಸೂಪರ್ ಆಗಿದೆ. ಇದು ನೋಡ್ತಾ ಇದ್ರೆ ನೇರಳೆ ಕಲರು ಅಂತ ಹೇಳ್ತಾರೆ, ತುಂಬಾ ಫೇಮಸ್ಸು.
ಕಲರ್ಸ್ಗಳು ನೋಡಿ ಮೇಡಮ್.
ಸೊ ಅದೇ ಥರನೇ ಬಂದುಬಿಟ್ಟು ಲೈಕ್ ಒಂದೊಂದು ಒಂದೊಂದು ವಿಭಿನ್ನವಾಗಿ ಕಲೆಕ್ಷನ್ಸ್ನ ತಂದಿದ್ದಾರೆ, ಎಕ್ಸ್ಕ್ಲೂಸಿವ್ ಪ್ಯಾಟ್ರನ್ಸ್. ಬನ್ನಿ ನೋಡಿ, ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. The green with blue combination all time favourite. ಅದೇ ರೀತಿ ನೋಡ್ತಾ ಇದ್ರ ಮೆಜೆಂಟಾ ಆಗಲಿ, ಗ್ರೀನ್ ಆಗಲಿ.
ಮೇಡಮ್ ಇದು ನೋಡಿ ಮೇಡಮ್ ಹೇಗಿದೆ, ನೆವಿ ಬ್ಲೂಗೆ ಗೋಲ್ಡ್ ಕಾಂಟ್ರಾಸ್ಟು. ಇಲ್ಲಿ ನೋಡಿ ಮೇಡಮ್ ಹೇಗಿದೆ.
ಎಸ್.
ಮೇಡಮ್ ಇದನ್ನು ನಾನು ಯಾವ ರೀತಿ ಮಾಡಿಸಿ, ನಾವೇ ಸ್ಪೆಷಲ್ ಕೇರ್ ತೊಗೊಂಡು ಪ್ಯೂರ್ ಥರನೇ ಮಾಡಿಸಿದ್ದೀನಿ ಮೇಡಮ್ ಸಾರಿ. ಬಟ್ ಪ್ಯೂರ್ ಅಲ್ಲ ಇದು, ಇರೋದನ್ನ ಹೇಳಿ ಕೊಡ್ತೀನಿ, ಪ್ಯೂರ್ ಥರನೇ ಮಾಡಿಸಿದ್ದೀನಿ. ಸಖತ್ತಾಗಿದೆ ಸಾರಿ, ಬನ್ನಿ ಖರೀದಿ ಮಾಡಿ.
ಸರ್, ಆ ಸೀರೆನೂ ಸೂಪರ್ ಆಗಿದೆ.
Yes madam, ರಿಸೆಪ್ಷನ್ ವೇರಬಲ್ ಸಾರಿ, ಒಂದೊಂದು ಸಾರಿ ಕೂಡ ಸಖತ್ತು ನೋಡಿ.
ಇದ್ರ ಕಾಂಬಿನೇಷನ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಎಸ್ ಸರ್, ಹೇಳ್ದಂಗೆ ಇದು ನಿಜವಾಗ್ಲೂ ರಿಸೆಪ್ಷನ್ ವೇರಬಲ್ಲೇ, ಅಷ್ಟು ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ ನೋಡ್ರಿ.
ನೋಡಿ ಒಂದೊಂದು ಸಾರಿನ ನೋಡಿ ಇದು ಮಾಡಿ ಮೇಡಮ್,
ಇದು ಚೆನ್ನಾಗಿದೆ.
Brown with gold madam. Selections ಅಂತೂ ಈ ಸಲ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ವೆರೈಟೀಸ್ನ ನಾನು ನಿಮಗೆ 4,000ರಿಂದ 4,500 ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ದೀನಿ. ನಾನು ನಿಮಗೆ ಒಂದು ಬ್ರೈಡಲ್ ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ, ರಿಸೆಪ್ಷನ್ ವೇರಬಲ್ ಸೆಲೆಬ್ರಿಟಿ ಸಾರಿನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
Final collections of this video.
ಅಂದರೆ ಪ್ಯೂರ್ ಅಲ್ಲ Madam, ಇದು ಕೂಡ ಇಮಿಟೇಷನ್ನೇ, ಬಟ್ ಪ್ಯೂರ್ ಥರನೇ ಫೀಲ್ ಆಗುತ್ತೆ, ಪ್ಯೂರ್ ಥರನೇ ಇದೆ. ಪ್ಯೂರ್ ಅಂತ ಹೇಳ್ಬಿಟ್ರು ಕೂಡ ನೀವು ನಂಬೋದು, ಅಷ್ಟು ಚೆನ್ನಾಗಿದೆ ಕ್ವಾಲಿಟಿ. ಬನ್ನಿ ಬೇಕಾದ್ರೆ ಚೆಕ್ ಮಾಡಿ ನೋಡ್ಕೊಂಡು ಹೋಗಿ, ಕ್ವಾಲಿಟಿ ಅಷ್ಟು ಚೆನ್ನಾಗಿದೆ. ಬೆಲೆ ಬರೀ 5,000 ರುಪೀಸ್ ಮೇಡಮ್.
Super sir.
ಇಲ್ಲಿ ನೋಡಿ ಮೇಡಮ್
ಸೊ ಫ್ರೆಂಡ್ಸ್ ನೋಡಿ, ತುಂಬಾ ಪ್ರೀಮಿಯಮ್ ಆಗಿ ಲೈಕ್ ಕಂಪ್ಲೀಟ್ಲಿ ಪ್ರೀಮಿಯಂ ಸೆಗ್ಮೆಂಟ್ನ ನೋಡ್ತಾ ಇದ್ರ.
ಹೇಗಿದೆ ವೆರೈಟಿ, ಕಂಪ್ಲೀಟ್ ಲೇಟೆಸ್ಟ್.
ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಒಳ್ಳೆ ಒಳ್ಳೆ ವೆರೈಟೀಸ್ಗಳನ್ನ ತಂದಿದ್ದಾರೆ.
ನೋಡಿ
ಸೊ ಇದೇನಾದರೂ ಬೇಕು ಅಂದರೆ ಇದನ್ನು ಕೂಡ ಬಂದು ನೀವು ಖರೀದಿ ಮಾಡ್ಕೊಬೋದು ಅಫೋರ್ಡಬಲ್ ಪ್ರೈಸಲ್ಲಿ.
ಆ ವೆರೈಟಿಗಳು ಅಬ್ಸರ್ವ್ ಮಾಡಿ ಮೇಡಮ್. ಪ್ರೈಸ್, ಆ ಪ್ರೈಸ್ಗೆ ಇದು ವರ್ತಿನ ಅಲ್ವಾ ನಿಮಗೆ ಗೊತ್ತಾಗ್ಬಿಡತ್ತೆ.
ಇವಾಗ ಟ್ರೆಂಡಿ ಆಗಿರುವಂಥ ಟಿಶ್ಯೂ ಸಿಲ್ಕ್ ಸ್ಯಾರೀಸ್. ಯಾರ ಹತ್ರ ಆದರೂ ಲೈಕ್ ಒಂದೇ ಒಂದು ಟಿಶ್ಯೂ ಸಿಲ್ಕ್ ಸ್ಯಾರಿ ಕೂಡ ನಮ್ಮ ಹತ್ರ ಇಲ್ವಲ್ಲ ಅಂತ ಫೀಲ್ ಮಾಡೋರು ಕೂಡ ಬಂದು ಇಲ್ಲೊಂದ್ಸತಿ ಶಾಪಿಂಗ್ ಮಾಡಿ.
ಸೆಲೆಬ್ರಿಟಿ ಸ್ಯಾರೀಸ್ ಕಣ್ಣು ಮುಚ್ಕೊಂಡು ತೊಗೊಂಡೋಗಿ ನೋಡಿ ಹೆಂಗಿದೆ ವೆರೈಟೀಸ್, ಕಲರ್ಸ್ಗಳು ನೋಡಿ, ಒಂದೊಂದು ಕಲರ್ ಆಗ್ಬೋದು, ಡಿಸೈನ್ ಇದು ನೋಡಿ ಮೇಡಮ್ ಹೆಂಗಿದೆ,
ಇದೆಲ್ಲ ಲೇಟೆಸ್ಟ್ ಕಲರ್ಸ್ ಅಲ್ಲ sir?
Colour combination latest madam. ಇದು ನೋಡಿ ಎಲ್ಲ ಹೊಸ ಹೊಸ ಡಿಸೈನ್ಸ್ ನೋಡಿ.
ಯೂಶ್ವಲಿ ಈ ಥರ ಕಲರ್ಸ್ ಕಾಂಬಿನೇಷನ್ ಟಿಶ್ಯೂ ನೀವು ತುಂಬ ನೋಡಿರ್ತೀರ, ಬಟ್ ಪೆಸ್ಟಲ್ಸ್ಗೆ ನಮಗೆ ಡಾರ್ಕರ್ ಕಲರ್ಸ್ ಅಂದರೆ bright colours with pastel combination ಬಂದ್ಬಿಟ್ಟು ತುಂಬ ಹೊಸ ಅದು. ಸೊ ಅದು ಬಂದ್ಬಿಟ್ಟು ನಿಮಗೆ ಎಕ್ಸ್ಕ್ಲೂಸಿವ್ ಆಗಿ ಶುಭಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಗ್ತಾ ಇರುತ್ತೆ. ಇದು ನೋಡಿ.
ಇದು ನೋಡಿ ಮೇಡಮ್,
Yes sir,
same pure ಇದ್ದಂಗಿದೆ ಸಾರಿ. ಇದ್ರ ಬೆಲೆ ಎಲ್ಲ ನಿಮಗೆ 5,000 ರೂಪಾಯಿ ಆಗಿರುತ್ತೆ ಮೇಡಮ್. ಒಂದೊಂದು ಸಾರಿನೂ ಕೂಡ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 3,000 ರೂಪಾಯಿಂದ ಸ್ಟಾರ್ಟ್ ಮಾಡಿ 5,000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ. ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾನೆ ಇರ್ತೀವಿ. ದಯವಿಟ್ಟು ಮರೀದೆ ನಮ್ಮ ಮೋಡಾನ್ ಚಾನಲಿಂದ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ವಿಡಿಯೋ ಅಪ್ಲೋಡ್ ಆಗ್ತಾ ಇರುತ್ತೆ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ನಿಮ್ಮ ಆಶೀರ್ವಾದಕ್ಕೋಸ್ಕರನೇ ಕಾಯ್ತಾ ಇರ್ತೀವಿ. ಬಂದು ಆಶೀರ್ವಾದ ಮಾಡಿ ಸಾರಿ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.